ಸಮಸ್ಯೆ ಮನೆ ಮತ್ತೆ ಕಂಕಣ ಭಾಗ್ಯದಲ್ಲಿ ತುಂಬಾ ಕಷ್ಟಪಟ್ಟಿದ್ದೀನಿ ನಾನು. ಕೆಲಸ ಊಟಕ್ಕಿಲ್ದಿರ ಹಗಲು ಡೇ ನೈಟು ಪೂರ್ತಿ ಕೆಲಸ ಮಾಡಿದ್ದೀನಿ. ಆ ಊಟದ ಟೈಮು, ನನ್ನ ನಿದ್ದೆ ಎಲ್ಲಾನು ನೋಡಿ ಅಟ್ಲೀಸ್ಟ್ ಇವರಾದರೂ ಕರುಣೆ ತೋರಿಸಿ ನನ್ನ ಮೇಲೆ ಆಗುತ್ತೆ.
ಹೌದಾ?
ನಂಗೆ 100% ನಂಬಿಕೆ ಇದೆ, ಆಗುತ್ತೆ.
4 ವಾರ ಬಂದು ಸ್ಟಾಪ್ ಆದ್ರೆ ನಮಗೆ ನಮ್ಮ ಕಷ್ಟ ಬಗೆಹರಿಯುತ್ತಾ?
ಸರ್, 100%.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮ್ದು ಸ್ವಂತ ಗೋರಿಬಿದ್ನೂರು, ನಾವು ದೊಡ್ಡಬಳ್ಳಾಪುರ ಬಾಡಿಗೆಗಾಗಿ ಇದ್ದೀವಿ.
ಓಕೆ, ಅಲ್ಲ ಇಲ್ಲಿ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ನಾವು ಯೂಟ್ಯೂಬಲ್ಲಿ ನೋಡಿದ್ದು, ನಮಗೆ ನಮ್ಮ ಅಂಕಲ್ ಶೇರ್ ಮಾಡಿದ್ರು. ನಾನು ಎಲ್ಲ ಕಡೆನೂ ಹೋಗಿ ಬಂದಿದ್ದೀನಿ, ಹೊಸಕೋಟೆ ಅಂತೆ ಎಲ್ಲಾನು ಅಮ್ಮ ಎಲ್ಲಿದ್ದಾರೆ ಅಂತ ಎಲ್ಲ ಕಡೆನೂ ಹೋಗಿ ಬಂದಿದ್ದೀನಿ. ಇದನ್ನ ನೋಡಿದ್ಮೇಲೆ ತುಂಬ ದಿನದಿಂದ ಅನ್ಕೊಂಡಿದ್ದೆ, ತುಂಬ ಒಂದು 2-3 ತಿಂಗಳಿಂದ ಆಗಿತ್ತು. ಬಟ್ ನನ್ಗೆ ಯಾವಾಗೂ ಅವಕಾಶ ಸಿಕ್ಕಿಲ್ಲ.
ಸಮಸ್ಯೆ ಏನಿತ್ತಮ್ಮ?
ಸಮಸ್ಯೆ ಮನೆ ಮತ್ತೆ ಕಂಕಣ ಭಾಗ್ಯದಲ್ಲಿ ಎಲ್ಲದರಲ್ಲೂ ಇದೆ. ಬಟ್ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ಕೆಲಸ ಊಟಕ್ಕಿಲ್ದಿರ ಹಗಲು ಡೇ ನೈಟು ಪೂರ್ತಿ ಕೆಲಸ ಮಾಡಿದ್ದೀನಿ. ಆ ಊಟದ ಟೈಮು, ನನ್ಗೆ ನಿದ್ದೆ ಎಲ್ಲಾನು ನೋಡಿ ಅಟ್ಲೀಸ್ಟ್ ಇವರಾದರೂ ಕರುಣೆ ತೋರಿಸಿ ನನ್ನ ಮೇಲೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನನಗೂ ನನ್ನ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ ಅಂತ ನೆನ್ಸ್ಕೊಂಡು ಅಮ್ಮ ನೆನ್ಸ್ಕೊಂಡು ಬಂದಿದ್ದೀನಿ. ನನಗೆ ಒಳ್ಳೇದಾಗುತ್ತೆ ಅಂತಲೇ ಬಂದಿದ್ದೀನಿ, ಅಮ್ಮ ಇದ್ದಾರೆ ಅಂತ. ನೆಕ್ಸ್ಟ್ ದಿನಗಳು ನನ್ಗೆ ಒಳ್ಳೇದಾಗುತ್ತೆ ಅಂತ, ಒಳ್ಳೆ ದಿನಗಳು ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದು ಮೊದಲನೇ ವಾರನೇ ಬಂದಿರೋದು. ಬಟ್ ಆದ್ರೆ ಒಂದು 3-4 ತಿಂಗಳು ಆಗಿತ್ತು ನಾನು ಅನ್ಕೊಂಡು ಬರಬೇಕು ಬರಬೇಕು, ಏನನ್ನಾಗ್ಲಿ ಹೋಗ್ಲೇ ಬರಬೇಕು ಅಂತ ಅನ್ಕೊಂಡಿದ್ದೆ. ಇವತ್ತು ಬರೋದಕ್ಕೆ ಅವಕಾಶ ಆಗಿದೆ ನನಗೆ.
ನಿಮ್ಗೇನ್ ಅನಿಸ್ತದೆ, ನಿಮ್ ಕೆಲ್ಸಗಳಾಗುತ್ತಾ?
ಆಗುತ್ತೆ.
ಹೌದಾ?
ನಂಗೆ 100% ನಂಬಿಕೆ ಇದೆ, ಆಗುತ್ತೆ.
ಹೌದಾ? ಬರೋ ಜನಗಳಿಗೆ ಏನ್ ಹೇಳ್ತೀರಾ?
ಅದು ಅವ್ರವ್ರ ನಂಬಿಕೆ, ಅವ್ರವ್ರ ನಂಬಿಕೆ. ಈಗ ಕೆಲವೊಬ್ರು ಮನ್ಸಲ್ಲಿ ಒಂದ್ ಇಟ್ಕೊಂಡು ಇಲ್ಲೊಂದ್ ಇಟ್ಕೊಂಡು ಮಾತಾಡಿದ್ರೆ ಅದಾಗಲ್ಲ. ಅದು ಹೌದಲ್ವಾ? ಇವಾಗ ಕ್ವಶನ್ಗೆ ಆನ್ಸರ್ ಅಂತ ಬಂದಿದ್ದಾಗ ಅದು ಸರಿಯಾದ ಉತ್ತರನೇ ಮಾಡ್ಬೇಕು. ಕ್ವಶನ್ ಆನ್ಸರ್ ಮಾಡಿದ್ರೆ ಯಾವ್ದು ಅಂತ ಇದು ಮಾಡೋಕ್ಕಾಗುತ್ತೆ? ಎರಡು ಮನ್ಸಲ್ಲಿ ಇಟ್ಕೊಂಡು ಬರಬಾರ್ದು. ಆಗುತ್ತೆ, ಹೋಗ್ಬೇಕು ಅಂತ ಅನ್ಕೊಂಡ್ರೆ ಅವ್ರು ಬಂದು ಮಾಡ್ಬೋದು, ಕೆಲಸ ಆಗುತ್ತೆ, 100% ಆಗುತ್ತೆ ಅಂತ ನನ್ನ ನಂಬಿಕೆ. ಎಲ್ಲರಲ್ಲೂ ಅದೇ ಇರಬೇಕು. ಎರಡೆರಡು ಮನ್ಸುಗಳು ಇಟ್ಕೊಂಡು ಬಂದ್ರೆ ಅದು ಆಗಲ್ಲ ಅಂತ.
ನಂಬಿ ಅಮ್ಮನ ಹತ್ರ ಬನ್ನಿ ಅಂತ ಹೇಳ್ತಾ ಇದ್ದೀರಾ?
ನಂಬಿ ಅಮ್ಮನ ಹತ್ರ ಬಂದ್ರೆ ಆಗುತ್ತೆ ಅಂತ ಹೇಳ್ತಿದ್ದೀನಿ.
ಓಕೆ, thank you ಅಮ್ಮ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬೆಂಗಳೂರು ಲಕ್ಷ್ಮೀದೇವಿ ನಗರ ಅಂತ, ರಾಜ್ಕುಮಾರ್ ಸಮಾಧಿ, ಅಲ್ಲಿಂದ ಬಂದಿದ್ವಿ.
ಅಮ್ಮನ ಸನ್ನಿಧಾನಕ್ಕೆ ಎಷ್ಟು ವಾರ ಆಯ್ತು?
ಈ ವಾರಕ್ಕೆ ಕರೆಕ್ಟ್ ಒಂದು ವಾರ ನಾವು ಬಂದು, ಒಂದು ವಾರನೇ ನಾವು ನೆಟ್ಟು ಇದಕ್ಕೆ ಎರಡನೇ ವಾರ.
ಏನು ಸಮಸ್ಯೆ ಅಂದರೆ, ನನ್ನ ಕೋರ್ಟ್ ಒಂದು 5-6 ವರ್ಷ ಆಯಿತು ನಾನು ಕೇಸ್ ಹಾಕಿ. ಆ ಕೇಸಿಂದ ಇನ್ನೂ ಒಂದು ದಿವಸನ ನಾನು ಎಲ್ಲ ದೇವ್ರ ಹತ್ರ ಹೋಗಿ ಬಂದಿದ್ದೀನಿ. ಆದರೆ ನನ್ನ ಕೋರ್ಟ್ ಮುಖಾಂತರ ಏನೂ ಕಾಣಿಸಿದ್ದಿಲ್ಲ. ಈ ತಾಯಿ ಹತ್ರ ಬಂದಮೇಲೆ ನನ್ನ ಕೋರ್ಟ್ ಮುಖಾಂತರನೇ ಲಾಯರ್ನ ಕಾಣಿಸಿದ್ದಾರೆ ನನಗೆ. ಲಾಯರ್ ಬಂದು ಪೇಪರ, ಆಮೇಲೆ ಅಜ್ಜಿ ಸತ್ತು ಹೋಗಿ ತುಂಬ ವರ್ಷ ಆಯಿತು, 18-20 ವರ್ಷನೇ ಆಯಿತು ಅಜ್ಜಿ ತೀರ್ಕೊಂಡು. ಆ ಅಜ್ಜಿನೂ ಅವ್ರ ಮೊಮ್ಮಗನು ನಾನು ಏನು ಕೇಸ್ ಹಾಕಿದ್ದೀನಲ್ಲ, ಅವ್ರು ಮಾತ್ರ ನನಗೆ ಕಣ್ಣಿಗೆ ಕಾಣಿಸಿದ್ದಾರೆ. ಅವರು ಪೇಪರ್, ಅವ್ರ ಕೈಯಲ್ಲಿ ಪೇಪರ್ ಇತ್ತು. ಆಮೇಲೆ ಆ ಪೇಪರ್ ತೆಗೆದು ಈ ಪೇಪರ್ ತೆಗೆದು ಈ ಅಮ್ಮನ ಹೆಸರಲ್ಲಿ ಆಗ್ಬೇಕಂತ ಹೇಳಿದ್ರು ಲಾಯರು.
ಬಂದ್ಮೇಲೆ ಇದೆಲ್ಲ ಆಗಿದೆ.
ಇಲ್ಲಿಗೆ ಬಂದ್ಮೇಲೆ ನಾನು ಈ ಥರ ತೋರಿಸಿದೆ ನನಗೆ. ಬೇರೆ ಎಲ್ಲ ಕಡೆ ಸುತ್ಕೊಂಡ್ ಬಂದಿದ್ದೀನಿ, ಎಲ್ಲಿ ನನಗೆ ಆ ಥರ ಕಾಣಿಸಿಲ್ಲ, ಎಲ್ಲಿ ಹೋದ್ರೂ ಕಾಣಿಸಿಲ್ಲ. ಆದ್ರೆ ಇಲ್ಲಿಗೆ ಬಂದ್ಮೇಲೆ ಅವ್ರ ಮಕನೂ ಕಾಣಿಸಿದೆ, ಆ ಅಜ್ಜಿ ಮಕನೂ ಕಾಣಿಸಿದೆ. ಆ ಲಾಯರ್ ಬಂದ್ ಕೇಸಿ ಇವೆಲ್ಲ ತೆಗೆದ್ಬಿಟ್ಟು ಇದು ಈ ಅಮ್ಮನ ಹೆಸ್ರಲ್ಲಿ ಆಗ್ಬೇಕಂತ ನನಗೆ ತೋರಿಸಿದ್ರು. ತೋರಿಸಿ ಆಮೇಲೆ ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣನೇ ಬೇರೆಯವರು ಯಾರು ಈ ಅಮ್ಮ ಅಂತ ಕೇಳಿದ್ರು, ನಿಮ್ಮಂಥವ್ರು ಗಂಡಸರು ಕೇಳಿದ್ರು. ಆಮೇಲೆ ಅಮ್ಮ ಬಂದು ಅಮ್ಮನ ಬೇರೆ ರೂಪದವರು ತೋರಿಸಿದ್ರು. ಯಾರು ಇವ್ರು ಅಂದ್ರೆ ನನ್ನ ಮಗಳು ಸ್ವಂತ ಸ್ವಂತ ಬಾಡಿಗೆ ಏನಂತ ಕೇಳಿದ್ರು, ಬೇರೆ ಪ್ರಶ್ನೆ ಮಾಡಿದ್ರು. ಇಲ್ಲ, ನನ್ನ ಮಗಳು ಸ್ವಂತ ಮಗಳು ಅಂತ ಆ ತಾಯಿ ಹೇಳಿದ್ರು ನನಗೆ.
ಹೌದಾ? ಅಂದ್ರೆ ಇಲ್ಲಿ ಬಂದ ಮೇಲೆ ನಿಮ್ಗೆಲ್ಲ ಒಳ್ಳೇದಾಗಿದೆ.
ಇಲ್ಲಿಗೆ ಬಂದ್ಮೇಲೆ ನನಗೆ ಕೋರ್ಟ್ ಮುಖಾಂತರನೇ ಲಾಯರ್ ಪೇಪರ್ ಎಲ್ಲ ಕಾಣಿಸಿದೆ. ನಾನು ಕೇಸಲ್ಲಿ ಗೆದ್ದಂಗ ನೋಡು, ಈಗ ಒಂದು ವಾರದಲ್ಲೇ ನನ್ಗೇನ ಸಿಕ್ಕಿದೆ.
ಗೆದ್ದಿದ್ದೀರಾ ನೀವು? ಸಿಕ್ಕಿದೆ.
ಆಮೇಲೆ ಅಮ್ಮ ಬಂದು ಇಲ್ಲಿ ಬಂದು ತೋರಿಸಿದ್ರು, ಹಾವಿನ ರೂಪದಲ್ಲಿ ಬಂದು ತೋರಿಸಿದ್ರು. ನಮ್ಗೆ ದೇವ್ರು ಎಲ್ಲಿ ಹೋದ್ರು ನನ್ಗೆ ದೇವ್ರು ಕಾಣಿಸ್ತೆ, ಒಂದು ದೇವ್ರು ಕಾಣಿಸ್ತೆ.
ಜನಗಳಿಗೆ ಏನ್ ಹೇಳ್ತೀರಾ?
ಬರೋ ಭಕ್ತರಿಗೆ ಬರ್ಬೋದು ಅಂತ ತೊಂದರೆ ಇಲ್ಲ. ಆದ್ರೆ ನಂಬಿಕೆ ಇಟ್ಟು ಬರಬೇಕು. ನಂಬಿಕೆ ಇಟ್ಕೊಂಬಂದ್ರೆ ಯಾವ ತಾಯಿ ಆದ್ರೂ ಕೈ ಬಿಡಲ್ಲ, ಬಂದು ಹಾಗೆ ಆಗುತ್ತೆ ಕೆಲಸ. ನಮ್ಗೆ ಅವತ್ತು ನೈಟಿಗೆ ತೋರಿಸಿದಳ ಅಮ್ಮ.
ಚಮತ್ಕಾರ.
ನೈಟಿಗೆ ಬಂದಳು, ಅಲ್ಲಿಂದ ಸುತ್ತಾಕೊಂಬಂದು ಅಲ್ಲಿ ಪಕ್ಕದಲ್ಲಿ ಬಂದು ಹಾವಿನ ರೂಪದಲ್ಲಿ ಅಲ್ಲೇ ತೋರಿಸಿದ್ರು ಪಕ್ಕದಲ್ಲಿ. ಬೇಸಿ ಇಷ್ಟುದ್ದ ಇದ್ದಾಳೆ, ಇಷ್ಟುದ್ದ ಬಂದು ರಿಯಲ್ ಆಗಿ ನೋಡಿದ್ದೀನಿ ನಾನು.
ದರ್ಶನ ಆಗಿದೆ ನಿಮ್ಗೆ ಅಮ್ಮನವ್ರು?
ಆಗಿದೆ ಆಗಿದೆ, ರಿಯಲ್ ಆಗಿ ನಾನು ಕಾಣಿಸಿಂದಳ ಅಮ್ಮ ನನಗೆ.
ಆಯ್ತಮ್ಮ, ಬಹಳ ಧನ್ಯವಾದಗಳು ನಿಮ್ಗೆ.
ಸರಿ.
ಸರ್ ನಮಸ್ತೆ ಸರ್.
ಸ್ವಾಮಿಗಳೇ, ಇವತ್ತು ಬಹಳ ವಿಶೇಷವಾಗಿ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಿದ್ದ ಭಕ್ತಾದಿಗಳ ಹತ್ರ ನಾವು ಸ್ವಲ್ಪ ಇಂಟರ್ವ್ಯೂ ತಗೊಂಡ್ರಿ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಕೆಲವು ಸಮಯ ಏನಾಗ್ತದೆ ಅಂದ್ರೆ 9 ವಾರ ಬರ್ಬೇಕು ಅಂತ ಸ್ವಾಮಿಗಳು ಹೇಳ್ತಾರೆ. ಆ 4 ವಾರಗಳಲ್ಲಿ ನಮ್ಗೇನು ಸ್ವಲ್ಪ ರಿಸಲ್ಟ್ ಸಿಗ್ತದೆ. ಪ್ರಯತ್ನ ಪಡ್ತೀವಿ ನಾವು ಪೂರ್ತಿ ವಾರಗಳು ಬಂದು ಪೂಜೆ ಮಾಡಕ್ಕೆ. ಆ ವಾರಗಳಲ್ಲಿ ಬಂದಿಲ್ಲ ಅಂದ್ರೆ ಅವರು ಏನು ಸಂಕಲ್ಪ ಕಟ್ಟಿದಾರೋ ಆ ಸಂಕಲ್ಪ ಪೂರ್ತಿ ಆಗುತ್ತೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾವು ಕೇಳಿದ್ರೆ, ಇಲ್ಲಿ ನಿಜಾಯಿತಿಯಾಗಿ ಅಮ್ಮನು ನಮ್ಗೆಲ್ಲ ಒಳ್ಳೇದಾಗ್ತದ, ನಮ್ಮ ಕಷ್ಟಗಳ ಪರಿಹಾರ ಆಗ್ತದ ಕೇಳಿದಾಗ, ಇಲ್ಲಿ 9 ವಾರ ಸ್ವಾಮಿಗಳು ಬಂದು ನೀವು ನಿಮ್ಮ ಹರಕೆಯನ್ನು ತೀರ್ಸಿ, ನಿಮ್ಮ ಹರಕೆ ಪೂರ್ತಿ ಆಗ್ತದ ಅಂತ ಹೇಳಿದ್ರು. ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, 4 ವಾರ ಬಂದಿದ್ದೀವಿ ನಾವು, ನಮ್ಗೇನು ಇನ್ನೂ ರಿಸಲ್ಟ್ ಸಿಕ್ಕಿಲ್ಲ, ಆ 4 ವಾರದಿಂದ 9 ವಾರ ಅಂತ ಹೇಳ್ತಿರಲ್ಲ ಸ್ವಾಮಿಗಳೇ, ಅದ್ರ ಮಧ್ಯದಲ್ಲಿ 4 ವಾರ ಬಂದು ಸ್ಟಾಪ್ ಆದ್ರೆ ನಮಗೆ ನಮ್ಮ ಕಷ್ಟ ಬಗೆಹರಿಯುತ್ತಾ?
ಸರ್ 100% ಆಗಲ್ಲ ಸರ್. ಯಾಕಂದ್ರೆ ಇವಾಗ ಒಂದು ಮನೆ ಮೇಲೆ ಒಂದು ಏಣಿ ಹಾಕಿರ್ತಾರೆ ಸರ್, ಅರ್ಧಕ್ಕೆ ಹತ್ಬಿಟ್ಟು ನನ್ನ ಕೈಲಿ ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೆಳಕ್ಕಿಳ್ರೆ ಮೇಲೆ ಹತ್ತಕ್ಕಾಗಲ್ಲ ಸರ್. ಇಲ್ಲೂ ಅದೇ ಥರನೇ. ಯಾಕಂದ್ರೆ ಕಲ್ಲು ಅಮ್ಮನ ಮುಂದೆಗಡೆ ಪ್ರಶ್ನೆ ಇರುತ್ತೆ, ಆ ಕಲ್ಲೇ ಹೇಳಿರ್ತೈತೆ. ಕೆಲವೊಬ್ರಿಗೆ 9 ವಾರದ ಒಳಗಡೆ ಕೆಲ್ಸಗಳಾಗುತ್ತೆ ಅನ್ನಂಗಿತ್ತಂದ್ರೆ ಎಡಗಡೆ ಕೊಟ್ಟಿರ್ತೈತೆ, ಕೆಲವೊಬ್ರಿಗೆ 9 ವಾರ ಮೇಲೆ ಆಗುತ್ತೆ ಅಂದ್ರೆ ಬಲಗಡೆ ಕೊಟ್ಟಿರುತ್ತೆ. ಅಲ್ಲೇ ಅವ್ರ ಕಣ್ಮುಂದೆನೇ ರಿಸಲ್ಟ್ ಇರುತ್ತೆ. ಅದನ್ನ ಅವ್ರು ಅರ್ಥ ಮಾಡ್ಕೊಂಡು ಅವ್ರ ವ್ರತನ ಅವ್ರಿಗೆ ಬಗೆಹರಿಸ್ಕೊಂಡು ಹೋಗ್ಬೇಕು ಸರ್.
ಸ್ವಾಮಿಗಳೇ, ಇನ್ನೊಂದು ಪ್ರಶ್ನೆ ಏನಂದ್ರೆ, ಇಲ್ಲಿ ಬಂದು ಭಕ್ತಾದಿಗಳೆಲ್ಲ ನಮ್ಗೆ ನಮ್ ಕೆಲ್ಸಗಳು ಇಲ್ಲಿ ಬಂದ ತಕ್ಷಣ ಆಗಿದೆ ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ನಮ್ಗೆ ಆಗೇ ಇಲ್ಲ ಅಂತ ಹೇಳ್ತಾರೆ, ಕೆಲವ್ರು ಏನಂದ್ರೆ ಇನ್ನ ನಾವು ಇನ್ನ ಒಂದ್ ವಾರ ಬಾಕಿ ಬಿಟ್ಟಿದ್ವಿ, 3 ತಿಂಗಳು ಮೊದಲು ಬಂದಿದ್ವಿ, ಇವತ್ತು ಬಂದಿದ್ವಿ ಅಂತ ಹೇಳ್ತಾರೆ. ಅಂತವ್ರಿಗೆ ನೀವೇನ್ ಹೇಳ್ತೀರಾ
ಸರ್? ಇಲ್ಲಿ ಏನ್ ಗೊತ್ತಾ, ನಂಬಿಕೆ ಇಟ್ಟು 100% 9 ವಾರ ಯಾರು ಮಾಡ್ಕೊಂಡು ಹೋಗ್ತಾರೋ ಅವ್ರು 200% ರಿಸಲ್ಟ್ ಇರುತ್ತೆ ಸರ್. ಯಾಕಂದ್ರೆ ಕೆಲವೊಬ್ರಿಗೆ ಒಂದು ಫಸ್ಟ್ನೇ ವಾರನೇ ರಿಸಲ್ಟ್ ಇರುತ್ತೆ, ಕೆಲವ್ರಿಗೆ 9 ವಾರ ಆದ್ಮೇಲೆ ರಿಸಲ್ಟ್ ಇರುತ್ತೆ, ಕೆಲವ್ರಿಗೆ 3 ವಾರ ಆದ್ಮೇಲೆ ಬರುತ್ತೆ, ಕೆಲವ್ರಿಗೆ 5 ವಾರ ಆದ್ಮೇಲೆ ಬರುತ್ತೆ. ಯಾಕಂದ್ರೆ ಅವ್ರವ್ರ ನಂಬಿಕೆ ಮೇಲೆನೆ ಡಿಪೆಂಡ್ ಸರ್. ಕೆಲವೊಬ್ರು ಏನಂದ್ರೆ ಇಲ್ಲಿ 3 ತಿಂಗಳು ಇವಾಗ 9 ವಾರ 8 ವಾರ ಕಟ್ಟಿರ್ತಾರೆ, ಹೊರಟೋಗ್ಬಿಟ್ಟಿರ್ತಾರೆ, ತಿರ್ಗಿ 3 ತಿಂಗಳಾದ್ಮೇಲೆ ಮತ್ತೆ ಬರ್ತಾರೆ. ಯಾಕಂದ್ರೆ ಅವಾಗ ಸರೋಗಿರ್ತೈತೆ, 8 ವಾರಕ್ಕೆ ಸರೋಗಿರ್ತೈತೆ, ಇಲ್ಲಿ ಸರೋಗ್ತದಂಗೆ ಬಿಟ್ಬಿಟ್ಟು ಹೋಗ್ತಾರಲ್ವಾ.
ಸ್ವಾಮಿಗಳೇ, ಇನ್ನೇನಂದ್ರೆ ಇದೇನು 9 ವಾರ ಕಂಟಿನ್ಯೂ ಬರ್ಬೇಕಾ, ಇಲ್ಲಾಂದ್ರೆ ನಮ್ಮ ಹತ್ರ ಟೈಮ್ ಇದ್ದಾಗ ಬರ್ಬೇಕಾ, ಹೆಂಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಬೇಕು ವಿಷಯ.
ಸರ್? ಇಲ್ಲಿ ಸರ್ ಇಲ್ಲಿ 9 ವಾರ ಅಂದ್ರೆ ಇವಾಗ ಶುಕ್ರವಾರ, ಮಂಗಳವಾರ, ಭಾನುವಾರ ಇರುತ್ತೆ. ಇನ್ನೊಂದು ಈ ಮಂತಿಂದ ಫುಲ್ಲು ಫುಲ್ ವಾರ ಫುಲ್ಲು ಓಪನ್ ಮಾಡ್ತಾ ಇದ್ದೀರಿ ದೇವಸ್ಥಾನ. ನೀವು 9 ವಾರ ಅಂದ್ರೆ 9 ದಿನನೂ ಬರ್ಬೋದು, 9 ವಾರನೂ ಬರ್ಬೋದು, ಇಲ್ಲಿ 9 ಅಮಾವಾಸ್ಯನೂ ಬರ್ಬೋದು. ಇಲ್ಲಿ ಏನು ಅದರಲ್ಲಿ ಒಂದು ರಿಸಲ್ಟು ಅಂದ್ರೆ ಇಲ್ಲಿ ನೀವು ಎಷ್ಟು ಫಾಸ್ಟಾಗಿ ಮಾಡ್ಕೊಂತೀರೋ ಅಷ್ಟು ವೇಗವಾಗಿ ರಿಸಲ್ಟ್ ಸಿಗುತ್ತೆ ಅಷ್ಟೇ ಸರ್ ಇಲ್ಲಿ.
ಹೌದಾ ಸ್ವಾಮಿಗಳೇ?
ಅಷ್ಟೇ.
ಇನ್ನೊಂದು ಕ್ವಶನ್ ಏನಂದ್ರೆ, ನಮ್ಮ ಭಕ್ತಾದಿಗಳಲ್ಲಿ ಒಂದು ಕುತೂಹಲ ಇರ್ತದೆ. ಇವಾಗ ಮೊದಲು ಜ್ಞಾನದೇವಿ ಅಮ್ಮನವ್ರು ಕೂತ್ಕೊಂಡಿದ್ರು, ಇವಾಗ ವೀರಭದ್ರನ ಸ್ವಾಮಿಯವರೇ ಅವರು ಬಲಗಾಲ್ ಕೊಟ್ರೆ ಕೆಲಸ ಆಗುತ್ತಾ ಇಲ್ಲ ಎಡಗಾಲ್ ಕೊಟ್ರೆ ಕೆಲಸ ಆಗುತ್ತಾ ಅಂದ್ರೆ ಒಂದು ಕುತೂಹಲ ಜನಗಳಲ್ಲಿ.
ಸರ್ ಇಲ್ಲಿ ಈ ಕ್ಷೇತ್ರದಲ್ಲಿ ಏನೇ ಒಂದಾದ್ರೂ, ಯಾಕಂದ್ರೆ ಇಲ್ಲಿ ಅಮ್ಮನೊಂದು ಸ್ವರೂಪವಾಗಿ ಇಲ್ಲಿ ನಡೀತಾ ಇರೋಂಥದ್ದು. ಇಲ್ಲೇನಂದ್ರೆ ವೀರಭದ್ರನ್ ಇಲ್ಲಿ ಯಾರು ಅಂದ್ರೆ ಈ ಕ್ಷೇತ್ರದ ಪಾಲಕನು. ಯಾಕಂದ್ರೆ ಆ ಅಪ್ಪನ ಅಮ್ಮನ ಏನ್ ಹೇಳ್ತಾಳೋ ಅದನ್ನ ಪಾಲನೆ ಮಾಡೋಂಥ ಒಂದು ಇದು ಆ ಅಪ್ಪಂದು. ಆ ಅಪ್ಪ ಅಮ್ಮನ ಇಲ್ಲಿ ಎಡಗಲ್ಲು ಇಲ್ಲೆಲ್ಲ ಕೊಡ್ತಾ ಇರೋದು ಎಡಗೈ ವರದಾನಿ ಅಂತಾನೆ ಇಲ್ಲಿ ಕ್ಷೇತ್ರದಾಗೆ ಫುಲ್ ಹೆಸರಾಗಿರೋಂಥದ್ದು.
ಹೌದು ಹೌದು, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಭಕ್ತಾದಿಗಳು, ಅದಕ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ ಸ್ವಾಮಿಗಳೇ.
ಯಾಕಂದ್ರೆ ಇಲ್ಲಿ ಇಲ್ಲ ಸರ್, ಇಲ್ಲಿ ಏನೇ ಒಂದ್ ಮಾಡ್ಲಿ ಎಡಗಡೆನೆ ಆಗ್ಬೇಕು ಸರ್.
ಹಾ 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 ಹಾ
ವೀರಭದ್ರನ್ ಕೊಟ್ಟರು ಅಷ್ಟೇನೆ ಎಡಗಡೆನೆ ಕೊಡ್ತಾನೆ. ಯಾಕಂದ್ರೆ ಅಪ್ಪನ ಏನ್ ಇಲ್ಲಿ ಸಮಸ್ಯೆ ಐತೆ ಅಂತ ಹೇಳ್ಬಿಟ್ಟು ದೇವಸ್ಥಾನ ಎಲ್ಲ ಸರ್ಚ್ ಮಾಡಿ ಏನೇ ಅತ್ತಂತ ಅಪ್ಪನ ಫಸ್ಟೇ ಅಲ್ಲಿ ತೋರ್ಸ್ಕೊಂಡು ಕೊಡ್ತಾನೆ.
ಹ್ಮ್
ಆವಾಗ ನಾವು ದೃಷ್ಟಿಗಳೆಲ್ಲ ತಕ್ಕೊಂಡು ನಾವು ಮುಂದುವರಿತಾ ಇರ್ತೀರಿ. ಯಾಕಂದ್ರೆ ನೀವು ನೋಡಿದೀರ, ಕಣ್ಣಾರ ನೋಡಿದೀರ.
ಹ್ಮ್ ಹ್ಮ್ ಹ್ಮ್
ಆ ಥರ ಆ ಅಪ್ಪನ ಸೂಚನೆ ಕೊಡೋದ್ರ ಮ್ಯಾಗ ಡಿಪೆಂಡ್ ಆಗ್ತಾ ಇರುತ್ತೆ ಸರ್ ಈ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್. ಸ್ವಾಮಿ, ಇನ್ನೊಂದು ಲಾಸ್ಟ್ ಕ್ವಶನ್ ನಿಮ್ಗೆ. ಮೊದಲು ನಮ್ ವಿಡಿಯೋ ಹಾಕಿದಾಗ ನೀವು ಮನೆಗೆ ಅಮ್ಮನ ಕರ್ಕೊಂಡು ಹೋಗಿ ಅಲ್ಲಿರೋ ಸಮಸ್ಯೆಗಳ ಬಗ್ಗೆ ಹರಿಸ್ತಾ ಇದ್ರಿ. ಇವಾಗೂ ಸಹ ನೀವು ಹೋಗ್ತೀರಾ ಹೆಂಗೆ?
ಸರ್ ಹೋಗ್ತಿದೀವಿ ಸರ್, ಆಲ್ಮೋಸ್ಟ್ ತುಂಬಾನೇ ಹೋಗ್ತಿದ್ದೀರಿ. ಅದೇ ವಿಡಿಯೋ ಮಾಡಿಸ್ತಲ್ಲ ಅಷ್ಟೇ. ಯಾಕಂದ್ರೆ ಕೆಲವೊಬ್ರು ವಿಡಿಯೋ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ, ಕೆಲವೊಬ್ರು ಮಾಡಿಸಿ ಅಂತ ಹೇಳ್ತಾರೆ. ಇಲ್ಲೇನಂದ್ರೆ ಹೋಗಿದ್ ಕಡೆ ಎಲ್ಲ ವಿಡಿಯೋ ಕರ್ಕೊಂಡು ಹೋಗಕ್ಕಾಗಲ್ಲ. ಇವಾಗ ನಾವು ಎಲ್ಲೋ ಹೋಗ್ತೀರಿ, ಪ್ಲಾನಿಂಗ್ ತಿರ್ಗಿ ಆಮೇಲೆ ಅಲ್ಲಿ ಯಾರೋ ಫೋನ್ ಮಾಡ್ತಾರೆ, ಸಡನ್ ಆಗಿ ಹೊರ್ಟೋಗ್ತೀರಿ. ಇಲ್ಲೆಲ್ಲ ನಾವು ಸುತ್ಕೊಂಡೇ ಇರ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲೇ ಸ್ವಲ್ಪ ಕಷ್ಟ ಆಗ್ತಾ ಇದೆ ಹೋಗೋದಕ್ಕೆ.
ಅದಕ್ಕಾಗಿ ಬಾಕಿ ಮನೆಗಳಲ್ಲಿ ನೀವು ಕರೆದ್ರೆ ಅಮ್ಮನ್ ಕರ್ಕೊಂಡು ಹೋಗ್ತೀರಿ, ಕೊಡ್ತಾ ಇದ್ದೀರಾ?
ಹೌದು. 100% ಸರ್ ಹೌದು, ಇವಾಗ ವೀರಭದ್ರನು ಹೋಗ್ತಾ ಇದ್ದಾನೆ ಸರ್. ಒಂದು ವಿಶೇಷವಾಗಿ ಏನಂದ್ರೆ ಮದುವೆ ಕಾರ್ಯಗಳಾಗ್ಬೋದು, ಮನೆ ಗುರು ಪ್ರವೇಶ ಆಗಬಹುದು, ಅಥವಾ ಒಂದು ಮದುವೆಗಳ ಕಾರ್ಯ ಆಗ್ಬಹುದು, ಇಲ್ಲ ದೇವಸ್ಥಾನ ಕಾರ್ಯ ಆಗಬಹುದು, ಅಥವಾ ಯಾವ್ದಾದ್ರು ಹೊಸ ಮನೆ ತಗೊಂಡಿದ್ದೀನಿ, ಹಳೆ ಮನೇಲಿ ಏನೋ ಪ್ರಾಬ್ಲಮ್ ಐತೆ ಅನ್ನೋದಾಗಿರ್ಬಹುದು. ಯಾಕಂದ್ರೆ ಪ್ರಾಬ್ಲಮ್ ಇರೋ ಜಾಗ ಅಯ್ಯಪ್ಪ ಒಳಗಡೆ ಎಂಟ್ರಿನೇ ಆಗಲ್ಲ. ಎಲ್ಲ ಅಂಗಡಿಗಳು ಒಂದು ಓಪನಿಂಗ್ ಆಗ್ಬೋದು. ತುಂಬಾ ಜನ ಕರ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಸಮಸ್ತ ಭಕ್ತಾದಿಗಳು ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬಂದು ಅಮ್ಮನವರು ಒಂದು ಪೂಜೆಗಳಾಗಬಹುದು, ಎಲ್ಲ ಒಂದು ಅಮ್ಮನೊಂದು ಕೃಪೆಗೆ ನೀವು ಪಾತ್ರರಾಗಿ ಈ ಒಂದು ಅಮ್ಮನಲ್ಲಿ ಏನೊಂದು ನುಡಿತಾಳೋ, ಅಮ್ಮನೊಂದು ಇಲ್ಲಿ ಕಲ್ ಮೇಲೆ ಏನೊಂದು ಪ್ರಶ್ನೆ ಕೊಡುತ್ತೋ ಅದರಂತೆಯೇ ನೀವು ಮುಂದುವರಿರಿ. 100% 200% ಆಗುತ್ತೆ.